ತಾಲೂಕಿನ ನಿದಿಗೆ ಹೋಬಳಿಯ ಊರುಗಡೂರು ಗ್ರಾಮದ ಸರ್ವೆ ನಂಬರ್ ನೂರ ಮೂರು ಬಾರ್ ಒಂದರಲ್ಲಿ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ವಿಸ್ತೀರ್ಣದ ಏರ್ಪೋರ್ಟ್ ರಸ್ತೆಯನ್ನ ಉಳುವವನೇ ಭೂಮಿಯ ಒಡೆಯ ಕಾನೂನಿನಲ್ಲಿ ಖಾತೆ ಮಾಡಿಕೊಟ್ಟ ಉಪವಿಭಾಗಾಧಿಕಾರಿಗಳ ರವೀಂದ್ರ ನಾಯಕ್ ಪ್ರಕಾಶ್ ಮತ್ತು ಈಗಿನ ಡಿಡಿ ಹಾಲಿ ಡಿಡಿಎಲ್‌ಆರ್ ಶ್ರೀನಿವಾಸ್ ಅವರ ಮೇಲೆ ತಕ್ಷಣ ಕ್ರಮ ಕೈಗೊಂಡು ಅಮಾನತುಗೊಳಿಸಿ ತನಿಖೆ ನಡೆಸಬೇಕು ಎಂದು ವಡ್ಡಿನಕೊಪ್ಪದ ಟಿಎಂ ರಘುನಾಥ್ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಇದು ಎನ್ಆರ್ಪುರ ರಸ್ತೆಯಾಗಿದ್ದು ಈಗ ಏರ್ಪೋರ್ಟ್ ರಸ್ತೆಯಾಗಿರುವ ಜಾಗದಲ್ಲಿ ಬುಳ್ಳಮ್ಮ ಹಾಗೂ ನಿಂಗಪ್ಪ ಎನ್ನುವವರಿಗೆ ಕಾನೂನು ವ್ಯಾಪ್ತಿ ಮೀರಿ ಅಧಿಕಾರಿಗಳು ಅನುಕೂಲ ಮಾಡಿಕೊಟ್ಟಿರುವುದು ದೃಢಪಟ್ಟಿದೆ ಎಂದು ಆರೋಪಿಸಿದರು. ಅಧಿಕಾರಿಗಳು ಈ ಹಿಂದೆ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಸ್ವಾಧೀನವಾಗಿದ್ದ ಜಾಗದ ಅಳತೆ ಬೊಮ್ಮಣ್ಣ ಅವರಿಗೆ ಎಂದು ಎಂಬುವರಿಗೆ ಉಳುವನೆ ಹೊಲದೊಡೆಯ ಕಾಯ್ದೆಯಡಿ ನೀಡಿದ್ದ ಫಾರಂ ನಂಬರ್ ಹತ್ತು ಬುಳ್ಳಮ್ಮ ಎಂಬುವರಿಗೆ ಹಾಕಿದ್ದ ಕೇಸ್ ಸಂಬಂಧ ಹೈಕೋರ್ಟ್ ಜಿಲ್ಲಾ ಕೋರ್ಟ್ ನೀಡಿದ್ದ ಆದೇಶವನ್ನ ಮತ್ತು ವಿಧಿಸಿರುವ ದಂಡ ಮತ್ತಿತರ ಅಂಶಗಳನ್ನು ಗಾಳಿಗೆ ತೂರಿ ಖಾತೆ ಮಾಡಿಕೊಡಲಾಗಿದೆ ಎಂದು ದೂರಿದರು.
ಜೋಯ್ಸ್ ಅಂತೇಳಿ ಒಬ್ರು ಲ್ಯಾಂಡ್ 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 ಅವ್ರ ಹೆಸರಲ್ಲಿ ಮೂರು ಎಕರೆ ಓನರ್ಸ್ ಅವರು ಅವ್ರ ಹೆಸರಲ್ಲಿ ಮೂರು ಎಕರೆ ಹದಿನೈದು ಗುಂಟೆ ಇರುತ್ತೆ ಸರ್ವೆ ನಂಬರ್ ನೂರ ಮೂರರಲ್ಲಿ.
ಜುಂಡಾ ಜೋಯ್ಸ್ ಅಂತೇಳಿ ಒಬ್ರು ಓನರ್ಸ್ ಅವರು.
ಆ ನೂರ ಮೂರು ಎಕರೆ ಹದಿನೈದು ಗುಂಟೆಯಲ್ಲಿ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿಯಲ್ಲಿ ಮೇನ್ ರಿಸೀವಿಂಗ್ ಸ್ಟೇಷನ್ ಅಂದರೆ ಎಮ್ ಆರ್ ಎಸ್, ಈಗೇನು ಜೋಗದಿಂದ ಕರೆಂಟ್ ಬರ್ತಾ ಇದೆ ಆ ಮೇನ್ ರಿಸೀವಿಂಗ್ ಸ್ಟೇಷನಿಗೋಸ್ಕರ ಅಕ್ವಿಜಿಷನ್ ಆಗುತ್ತೆ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ. ಆ ಅಕ್ವಿಜಿಷನ್ ಆದ ಜಾಗದಲ್ಲಿ ಎನ್ ಆರ್ ಪುರ ರಸ್ತೆ ಬರುತ್ತೆ ಸೆಂಟ್ರಲ್ಲಿ. ಆ ರಸ್ತೆನ ಸೈಡಿಗೆ ಹಾಕೋದಕ್ಕೋಸ್ಕರ ಈಗ ಒಡ್ಡಿನಕೊಪ್ಪ ಚೌಡಮ್ಮನ ದೇವಸ್ಥಾನ ಇದೆಯಲ್ಲ ಎಸ್ ಆರ್ ಪೆಟ್ರೋಲ್ ಬಂಕ್ ಹತ್ರ, ಅಲ್ಲಿಂದ ಶಿಫ್ಟ್ ಮಾಡ್ತಾರೆ. ಆ ಎಮ್ ಆರ್ ಎಸ್ ರಸ್ತೆ ಒಳಗೆ ಎಮ್ ಆರ್ ಎಸ್ ಒಳಗೆ ಬರೋದ್ರಿಂದ ಆ ರಸ್ತೆನ ಡಬಲ್ ಟ್ಯಾಂಕಿ ತನಕ ಒಂದು ಕಿಲೋಮೀಟ್ರ್ ಸೈಡಿಗೆ ಹಾಕ್ತಾರೆ. ಆಗ ಏನು ಮಾಡ್ತಾರೆ ಅಂದರೆ ಎಮ್ ಆರ್ ಎಸ್ ಒಳಗೆ ಬರೋದ್ರಿಂದ ಎಮ್ ಆರ್ ಎಸ್ಸಿಗೆ ಅಕ್ವಿಜಿಷನ್ ಆದ ಜಾಗದಲ್ಲೇ ಆ ರಸ್ತೆನ ಮಾಡ್ತಾರೆ. ಆ ರಸ್ತೆನ ಮಾಡಿದ ನಂತರ ಆ ಪರಿಹಾರ ಕೂಡ ಅವತ್ತಿನ ಲ್ಯಾಂಡ್ ಓನರಿಗೆ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಪರಿಹಾರ ಕೂಡ ಎಲ್ಲರಿಗೂ ಪಾವತಿಸಿದ್ದಾರೆ. ಇನ್ನೂ ಹೇಳಬೇಕು ಅಂದರೆ ಆ ಎಮ್ ಆರ್ ಎಸ್ ಒಳಗಡೆ ನಾವೆಲ್ಲ ಇದ್ದವರು, ನಮಗೆಲ್ಲ ಕೂಡ shifting village Oddinakoppa M R S shifting village ಆಗಿರೋದು, ನಾವು ಕೂಡ ಅದರ ನಿರಾಶ್ರಿತರೆ. ನೆಕ್ಸ್ಟ್ ಎರಡನೇದಾಗಿ ಏನಾಗುತ್ತೆ ಅಂದರೆ ಆ ರಸ್ತೆ ಆಗುತ್ತೆ. ಆ ರಸ್ತೆ ಆದಮೇಲೆ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಪರಿಹಾರ ಕೂಡ ನಂಜುಂಡ ಜೋಸ್ ಅವ್ರು ಪಡಿತಾರೆ. ಅಲ್ಲಿಂದ ಮುಂದೆ ಲ್ಯಾಂಡ್ ಟ್ರಿಬ್ಯುನಲ್ ಆಕ್ಟ್ ಬರುತ್ತೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ. ಆ ಸಮಯದಲ್ಲಿ ರೇವಣ್ಣ ಅಂತೇಳಿ ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ಲ್ಯಾಂಡು ಕಲ್ಟಿವೇಟ್ ಮಾಡ್ತಾ ಇರ್ತಾನೆ, ಅಂದರೆ ರೆಂಟ್ ಲ್ಯಾಂಡ್ ಓನರ್ ಹತ್ರ ಗೇಣಿ ಇರ್ತಾನೆ. ಆ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಒಂದು ನಾಲ್ಕೈದು ವರ್ಷ ಮುಂಚೆ ಆತ ಸತ್ತೋಗಿರ್ತಾನೆ. ಸತ್ತೋದ್ಮೇಲೆ ಬೊಮ್ಮಣ್ಣ ಅನ್ನೋರು ಬರ್ತಾರೆ. ಬೊಮ್ಮಣ್ಣ ಅಂದರೆ ನಮ್ಮ ಮಾವ, ಇವರ ಅಜ್ಜ ಬರ್ತಾರೆ. ಬಂದಾಗ ಬೊಮ್ಮಣ್ಣ ಅವರು ಗೇಣಿ ಮಾಡ್ತಾ ಇರ್ತಾರೆ ನಂಜುಂಡ ಜೋಯಿಸ್ ಹತ್ರ ಒಂದು ಎಕರೆ ಹತ್ತು ಗುಂಟೆ ಮಾಡ್ತಾ ಇರ್ತಾರೆ. ಈ ಸರ್ವೆ ನಂಬರ್ ಮುನ್ನೂ ಮೂರು ನೂರ ಮೂರರಲ್ಲಿ ಅಂದರೆ ಮೂರ ಮೂರು ಎಕರೆ ಹದಿನೈದು ಗುಂಟೆಯಲ್ಲಿ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಅಕ್ವಿಜಿಷನ್ ಆಗಿದೆ. ಇನ್ನು ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಮಾತ್ರ ಬಾಕಿ ಉಳಿದಿರುತ್ತೆ ಅಲ್ಲಿ. ಅದರಲ್ಲಿ ಇವರು ಒಂದು ಎಕರೆ ಹತ್ತು ಗುಂಟೆಯನ್ನು ಕಲ್ಟಿವೇಷನ್ ಮಾಡ್ತಾ ಇದ್ದಾರೆ ಅಂತೇಳಿ ಲ್ಯಾಂಡ್ ಟ್ರಿಬ್ಯುನಲ್ ಅಪ್ಲಿಕೇಶನ್ ಹಾಕಂತಾರೆ. ಆ ಅಪ್ಲಿಕೇಶನ್ ಪ್ರಕಾರ ನಂಜುಂಡ ಜೋಯಿಸ್ ಅವ್ರು ಬಂದು ಹೌದು ನನ್ನ ಹತ್ರ ಈತ ಗೇಣಿ ಮಾಡ್ತಾ ಇದ್ದಾರೆ ಬೊಮ್ಮಣ್ಣ, ಅವನು ನೀವು ಕೊಡ್ಬೋದು, ನಂದು ನೀವು ಆ್ಯಕ್ಟ್ ಪ್ರಕಾರ ಕೊಡ್ಬೋದು ಅಂತೇಳಿ ಹೇಳ್ತಾರೆ. ಅದರ ಪ್ರಕಾರ ನೆಕ್ಸ್ಟು ಆ ಹಿಂದೆ ಇದ್ದಂಥ ರೇವಣ್ಣನ ಹೆಂಡ್ತಿನ ಕೂಡ ಪಾರ್ಟಿ ಮಾಡಿ ಕರೆಸ್ತಾರೆ. ಆ ರೇವಣ್ಣನ ಹೆಂಡ್ತಿ ಕೂಡ ಹೇಳ್ತಾಳೆ, ಹೌದು ಬೊಮ್ಮಣ್ಣ ನನ್ನ ಗಂಡ ಸತ್ಮ ಬೊಮ್ಮಣ್ಣ ಮಾಡ್ತಾ ಇದ್ದಾನೆ ಅಂತ ಹೇಳಿಕೆ ಮಾಡ್ತಾಳೆ. ಆ ಹೇಳಿಕೆ ಕಾಪಿಗಳೆಲ್ಲ ಇದೆ, ತಮ್ಮೆಲ್ಲರಿಗೂ ಕೊಡ್ತೀನಿ ನಾನು. ಎಪ್ಪತ್ತೇಳನೇ ಇಸ್ವಿಲಿ ಈ ಹೇಳಿಕೆ ದಾಖಲಾಗುತ್ತೆ. ಈ ಹೇಳಿಕೆ ಆಧಾರದ ಮೇಲೆ ಲ್ಯಾಂಡ್ ಟ್ರಿಬ್ಯುನಲ್ ಆದೇಶ ಆಗುತ್ತೆ. ಬೊಮ್ಮಣ್ಣರಿಗೆ ಒಂದು ಎಕರೆ ಹತ್ತು ಗುಂಟೆ ಕೊಡ್ತಾರೆ. ಹತ್ತು ಗುಂಟೆ ಕೊಟ್ಟಾದ್ಮೇಲೆ ಲ್ಯಾಂಡ್ ಟ್ರಿಬ್ಯುನಲ್ ಇದ್ರ ಪ್ರಕಾರ ಸೆಕ್ರೆಟರಿ ಆದಂಥ ತಹಸೀಲ್ದಾರ್ ಅವರಿಗೆ ಆದೇಶನ ಎಕ್ಸಿಕ್ಯೂಟ್ ಮಾಡೋಕ್ಕೆ ಕೊಡ್ತಾರೆ. ಆ ಎಕ್ಸಿಕ್ಯೂಟ್ ಆಗುತ್ತೆ. ಫಾರ್ಮ್ ಟೆನ್ ಇಶ್ಯೂ ಮಾಡೋದು ಅಧಿಕಾರ ತಹಸೀಲ್ದಾರಿಗೆ ಮಾತ್ರ ಇರುತ್ತೆ. ತಹಸೀಲ್ದಾರ್ ಫಾರ್ಮ್ ಟೆನ್ ಇಶ್ಯೂ ಮಾಡ್ತಾರೆ. ಟೆನ್ ಇಶ್ಯೂ ಆದಮೇಲೆ ಬೊಮ್ಮಣ್ಣವ್ರಿಗೆ ಫಾರ್ಮ್ ಟೆನ್ ಇಶ್ಯೂ ಆಗಿ ಆ ಜಾಗನ ಖಾತೆ ಆಗುತ್ತೆ. ಅಲ್ಲಿಂದ ತೊಂಬತ್ತೆರಡನೇ ತನಕ ಯಾವುದೇ ಸಮ.